ಎಲ್ರಿಗೂ ನಮಸ್ಕಾರ, ಶ್ರೀ ಕಿಚನ್ಸ್ಗೆ ಸ್ವಾಗತ. ಇವತ್ತು ದಿಢೀರಾಗಿ ಒಂದು ವಡೆ ಮಾಡೋಣ. ಏನು ಪ್ರಿಪ್ರೇಷನ್ ಇಲ್ಲದೆ ಇರುವಾಗ ಮಾಡೋ ಅಂತಾರ, ಅದಕ್ಕೆ ಈಗ ರವೆಯಿಂದ ಮಾಡೋಣ. ಅದು ಬ್ರೇಕ್ಫಾಸ್ಟಿಗೂ ಆಗುತ್ತೆ, ಹಾಗೆಯೇ ಸ್ನ್ಯಾಕ್ಸು, ಲಂಚ್ ಬಾಕ್ಸಿಗೆ ಏನಕ್ಕಾರು ಹಾಕ್ಬೋದು. ಇದಕ್ಕೆ ಈಗ ಒಂದು ಪ್ಯಾನಲ್ಲಿ ನೀರು ಬಿಸಿ ಮಾಡೋಣ. ಎರಡು ಬೌಲು ನೀರು ಹಾಕಿದ್ದೀನಿ, ಒಂದು ಬೌಲು ರವೆ. ನೀರಿಗೆ ಚೂರು ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು. ನಾನು ಕಲ್ಲುಪ್ಪೇ ಯೂಸ್ ಮಾಡೋದು ಜಾಸ್ತಿ ಯಾವಾಗಲೂ. ನೀರಿಗೆ ಸ್ವಲ್ಪ ಶುಂಠಿ, ಹಸಿಮೆಣಸಿನ್ಕಾಯಿ ಹಾಕೋಣ. ಇದಕ್ಕೆ ತುರಿದಿರೋ ಆಲೂಗೆಡ್ಡೆ, ಒಂದು ಚಿಕ್ಕ ಆಲೂಗೆಡ್ಡೆ ಹಾಕ್ತಾಯಿದ್ದೀನಿ ನಾನು. ಇದು ಎರಡು ಸ್ಪೂನು ಎಣ್ಣೆ ಹಾಕೋಣ, ಅಂದರೆ ತಳ ಹಿಡಿಬಾರ್ದು ಅಂತ ಅಷ್ಟೆ. ಕ್ರಷ್ ಮಾಡಿರೋ ಕಾಳುಮೆಣಸು ಸ್ವಲ್ಪ, ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಎಳ್ಳು ಒಂದು ಸ್ಪೂನು, ಒಂಚೂರು ಜಾಸ್ತಿ ಹಾಕ್ತೀನಿ, ಚಿಕ್ಕ ಸ್ಪೂನ್ ಅಂತ. ಈಗ ಸ್ವಲ್ಪ ಕೊತ್ತಂಬರಿ, ಅದು ಕುದಿಯೋಕ್ಕೆ ಸ್ಟಾರ್ಟ್ ಆದಾಗ ಸಬ್ಸಿಗೆ ಸೊಪ್ಪೊಂದು ಸ್ವಲ್ಪ. ಈಗ ರವೆ, ಇದು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸಿಮ್ಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡೋಣ. ಲಿಡ್ ಕ್ಲೋಸ್ ಮಾಡಿ ಒಂದು ಟೂ ಮಿನಿಟ್ಸ್ ಬಿಟ್ಟರೆ ಸಾಕು. ಈಗ ಈ ಥರ ಆಗಿದೆ, ಸೇಮ್ ಉಪ್ಪಿಟ್ಟಿನ ಹದಕ್ಕೆ. ಈಗ ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ವಡೆ ಥರ ತಟ್ಟು ಎಣ್ಣೆಲಿ ಕರಿಯೋಣ.
ಈ ಥರ ಉಂಡೆ ಮಾಡಿಬಿಟ್ಟು ಮಧ್ಯ ಒಂದು ಹೋಲು ವಡೆ ಥರ ಈಗ ಮಾಡ್ಕೊಂಡು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿದ್ರೆ ಆಯಿತು. ಈಗ ರೆಡಿಯಾಗಿದೆ. ಚಟ್ನಿ ಜೊತೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸ್ನ ಸ ಈವ್ನಿಂಗ್ ಸ್ನ್ಯಾಕ್ಸಿಗಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಇಷ್ಟೊತ್ತು ನಮ್ಮ ವೀಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ಧನ್ಯವಾದಗಳು. Thank you. ಜಾಸ್ತಿ ಜಾಸ್ತಿ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ನಿಮ್ಮ ಲೈಕ್, ಶೇರ್, ಸಬ್ಸ್ಕ್ರೈಬಿಗಾಗಿ ವೆಯ್ಟ್ ಮಾಡ್ತಾಯಿದ್ದೀನಿ. Thank you.